ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಕುಷ್ಟಗಿ ತಾಲೂಕು ಸಾಹಿತ್ಯ ಸಮ್ಮೇಳನ ಲಾಂಛನ ಬಿಡುಗಡೆ. ಸಮ್ಮೇಳನ ಯಶಸ್ವಿಗೆ ಎಲ್ಲರೂ ಶ್ರಮಿಸಬೇಕು, ಶಾಸಕ ಡಿಎಚ್ ಪಾಟೀಲ್ ಕರೆ. ಕುಷ್ಟಗಿ ತಾಲೂಕಿನ ಹುಲಿಗೇರ ಗ್ರಾಮದಲ್ಲಿ ಬರುವ ಫೆಬ್ರವರಿ 15ರಂದು ನಡೆಯಲಿರುವ ಕುಷ್ಟಗಿ ತಾಲೂಕು ಮಟ್ಟದ 13ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಲಾಂಛನವನ್ನು ಸಮ್ಮೇಳನ ಸ್ವಾಗತ ಸಮಿತಿ ಅಧ್ಯಕ್ಷ, ವಿಧಾನಸಭಾ ವಿರೋಧ ಪಕ್ಷದ ಮುಖ್ಯ ಸಚೇತಕ ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ನಗರದ ಶಾಸಕರ ಭವನದಲ್ಲಿ ಶುಕ್ರವಾರ ಬಿಡುಗಡೆಗೊಳಿಸಿದರು. ಬಳಿಕ ಮಾತನಾಡಿದ ಅವರು, ಕನ್ನಡ ಸಾಹಿತ್ಯ ಸಮ್ಮೇಳನ ಕನ್ನಡಿಗರ ಸ್ವಾಭಿಮಾನದ ಉತ್ಸವವಾಗಿದೆ. ನಾಡು, ನುಡಿ, ನೆಲ, ಜಲ, ಭಾಷೆ, ಸಂಸ್ಕೃತಿಗೆ ಸಂಬಂಧಿಸಿದ ತಾಯಿ ಭುವನೇಶ್ವರಿ ಜಾತ್ರೆಯಾಗಿದೆ. ತಾಲೂಕಿನ ಹುಲಿಗೇರಿ ಗ್ರಾಮದಲ್ಲಿ ಮೊದಲ ಬಾರಿಗೆ ಸಮ್ಮೇಳನ ನಡೆಯುತ್ತಿದೆ. ಗ್ರಾಮದವರು ಸಮ್ಮೇಳನ ಯಶಸ್ವಿಗೆ ಆಚರಿಸಲು ಸಹಕಾರ ನೀಡುತ್ತಿದ್ದಾರೆ. ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕಿನ ಪ್ರಮುಖರು ಸಹ ಪ್ರತಿಯೊಬ್ಬರ ವಿಶ್ವಾಸವನ್ನು ಪಡೆದುಕೊಂಡು ಸಮ್ಮೇಳನ ಯಶಸ್ವಿಗೊಳಿಸಬೇಕು ಎಂದು ಸಲಹೆ ನೀಡಿದರು. ಈ ಸಮ್ಮೇಳನಕ್ಕೆ ಕೊಪ್ಪಳ ಜಿಲ್ಲೆ ಸೇರಿದಂತೆ ಅಕ್ಕಪಕ್ಕದ ಜಿಲ್ಲೆ, ತಾಲೂಕುಗಳಿಂದ ಸಾಹಿತಿಗಳು, ಸಾಹಿತ್ಯಾಸಕ್ತ ಜನ ಆಗಮಿಸುತ್ತಾರೆ. ಅವರ ಆತಿಥ್ಯಕ್ಕೆ ಯಾವುದೇ ರೀತಿಯ ಕುಂದು ಕೊರತೆಯಾಗದಂತೆ ಭ್ರಾತೃತ್ವ ಭಾವನೆ ಹೊಂದಿ ಸಂಘಟನಾತ್ಮಕವಾಗಿ ಪ್ರತಿಯೊಬ್ಬರು ಸಮ್ಮೇಳನ ಯಶಸ್ವಿಯಾಗಲು ಶ್ರಮಿಸುತ್ತೀರಿ ಎಂದು ಭಾವಿಸುತ್ತೇನೆ. ಈಗಾಗಲೇ ಸಮ್ಮೇಳನ ಅಧ್ಯಕ್ಷರಿಗೆ ಆಮಂತ್ರಣ ನೀಡುವ ಮೂಲಕ ಸಮ್ಮೇಳನದ ಚಟುವಟಿಕೆ ಆರಂಭವಾಗಿವೆ. ಈ ಕ್ರಿಯಾಶೀಲತೆ ಹೀಗೆ ಮುಂದುವರಿಯಲಿ ಎಂದು ಆಶಯ ವ್ಯಕ್ತಪಡಿಸಿದರು.
ಕನ್ನಡ ಸಾಹಿತ್ಯ ಸಮ್ಮೇಳನದ ಕೆಲಸಗಳು ಈಗಾಗಲೇ ಬರದಿಂದ ಪ್ರಾರಂಭ ಆಯಿತು. ಮೊನ್ನೆ ಸಮ್ಮೇಳನಾಧ್ಯಕ್ಷರನ್ನು ಆಹ್ವಾನಿಸ್ತಕ್ಕಂಥದ್ದು, ಇವತ್ತು ಲಾಂಛನವನ್ನು ಬಿಡುಗಡೆ ಮಾಡ್ತಕ್ಕಂಥದ್ದು, ಇವು ಈಗ ನಿರಂತರವಾಗಿ ನಡೆದಿದೆ. ಈಗ ನಮ್ಮ ಜಿಲ್ಲಾಧ್ಯಕ್ಷರು ಕೂಡ ಇಲ್ಲಿ ಬಂದಿದ್ದಾರೆ. ಅದ್ರ ಜೊತೆಗೆ ನಮ್ಮ ಊರಿಗೇರಿ ಇದರ ಆತಿಥ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಊರಿಗೇರಿ ಗ್ರಾಮದ ಎಲ್ಲ ಹಿರಿಯರು ಕೂಡ ಬಂದಿದ್ದಾರೆ. ಪ್ರಥಮ ಬಾರಿ ಸಾಹಿತ್ಯೋತ್ಸವ 13ನೇ ಸಾಹಿತ್ಯ ಸಮ್ಮೇಳನ ನಿಮ್ಮಲ್ಲಿ ಆಗ್ತಕ್ಕಂಥ ಪ್ರಥಮ ಬಾರಿ ಅಲ್ಲ, ಕೆಲವೊಮ್ಮೆ ಆಗಿತ್ತು ಯಾವಾಗ ಬಹಳ ಉತ್ಸುಕತೆಯಿಂದ ನೀವು ಕೂಡ ಅಷ್ಟೇ ಸಹಕಾರವನ್ನು ಕೊಟ್ಟು ನಾವು ಮಾಡ್ತೇವೆ ಅಂತಕ್ಕಂಥ ಒಂದು ದೃಢ ಸಂಕಲ್ಪವನ್ನು ಮಾಡಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಿ. ಭಾಳ ಧನ್ಯವಾದಗಳು. ಯಾಕಂದರೆ ಬೇರೆ ಬೇರೆ ಕಾರ್ಯಕ್ರಮ ಮಾಡ್ಬೋದು, ಆದರೆ ಸಾಹಿತ್ಯ ಸಮ್ಮೇಳನ ಅಂತ ಹೇಳಿದ್ರೆ ಭಾಳ ವಿಶೇಷವಾಗಿರ್ಬೇಕಾಗ್ತದೆ. ಯಾಕಂದ್ರೆ ನಮ್ಮ ನಾಡು, ನುಡಿ, ನಮ್ಮ ಸಂಸ್ಕೃತಿ, ನಮ್ಮ ತಾಯಿಯ ಒಂದು ಉತ್ಸವ ಅಲ್ಲಿ ಆಗ್ತಕ್ಕಂಥದ್ದು, ಸಮ್ಮೇಳನ ಆಗ್ತಕ್ಕಂಥದ್ದು. ಹಾಗಾಗಿ ತಾವು ಭಾಳಷ್ಟು ಶ್ರಮಪಟ್ಟಿದ್ದೀರಿ. ಮುಂದಿನ ದಿನಮಾನಗಳಲ್ಲಿ ಭಾಳ ದೊಡ್ಡ ಜವಾಬ್ದಾರಿ ಇವತ್ತು ತಮ್ಮ ಮೇಲೆ ಕೂಡ, ಯಾಕಂದ್ರೆ ಬೇರೆ ಬೇರೆ ಭಾಗದಿಂದನೂ ಕೂಡ ಜನ ಬರ್ತಾರೆ, ಜಿಲ್ಲೆಯಾದ್ಯಂತನೂ ಕೂಡ ಬರ್ಬೋದು. ಆದರೆ ಅವ್ರನ್ನ ಆದರ ಆತಿಥ್ಯ ನೋಡ್ಕೊಳ್ತಕ್ಕಂಥದ್ದು ಮತ್ತು ಗೌರವಿಸ್ತಕ್ಕಂಥ ಭಾಳ ದೊಡ್ಡ ಜವಾಬ್ದಾರಿ ಇವತ್ತು ತಮ್ಮ ಮೇಲಿದೆ. ಅದನ್ನೆಲ್ಲವನ್ನೂ ಕೂಡ ಹುಲಿಗೆರೆ ಗ್ರಾಮದ ನನ್ನೆಲ್ಲ ಹಿರಿಯರು, ಯುವಕ ಮಿತ್ರರು ಭಾಳ ಸಮರ್ಥವಾಗಿ ನಿರ್ವಹಿಸ್ತೀರಿ ಅಂತಕ್ಕಂಥ ನಂಬಿಕೆಯೂ ಕೂಡ ನಮಗಿದೆ. ಯಾಕಂದರೆ ನೀವಾಗಲೇ ಹಲವಾರು ಕಾರ್ಯಕ್ರಮ ಮಾಡಿದ್ರಿ. ಈ ಕಾರ್ಯಕ್ರಮ ಅಷ್ಟೇ ಒಂದು ವಿಜೃಂಭಣೆಯಿಂದ ಮತ್ತು ಭಾಳಷ್ಟು ಅರ್ಥಪೂರ್ಣವಾಗಿ ಮಾಡ್ತೀರಿ ಅಂತಕ್ಕಂಥ ಒಂದು ಅಭಿಲಾಷೆಯನ್ನು ವ್ಯಕ್ತಪಡಿಸ್ತಾ, ಈಗೇನು ಕೆಲಸ ಪ್ರಾರಂಭ ಆಗಿದೆ, ಇದು ನಿರಂತರವಾಗಿ ನಡೀತಿದೆ. ಒಟ್ಟಾರೆ ನಾವೆಲ್ಲರೂ ಕೂಡ ಇದರಲ್ಲಿ ನಮ್ಮ ಪಾಲ್ಗೊಳ್ಳುವಿಕೆ ಭಾಳಷ್ಟು ಹೆಚ್ಚಿನದಾಗಿರ್ತದೆ. ಏನೋ ನಾವು ಎಲ್ಲರೂ ಕೂಡ ಸೇರಿ ಒಂದು ಕಾರ್ಯಕ್ರಮ ಅಂತ ಹೇಳಿದ್ರೆ ಯಾರು ಒಬ್ಬರಿಬ್ಬರು ಮಾಡ್ತಕ್ಕಂಥದ್ದಲ್ಲ, ಎಲ್ಲರೂ ಕೂಡ ಸೇರಿ ಮಾಡಿದ್ರೆ ಮಾತ್ರ ಕಾರ್ಯಕ್ರಮ ಯಶಸ್ವಿಯಾಗಿ ಸಾಧ್ಯ ಆಗ್ತದೆ. ಅದು ಬೇರೆ ಕಾರ್ಯಕ್ರಮದಂತ ಅಲ್ಲ, ಇದು ನಮ್ಮ ಕಾರ್ಯಕ್ರಮ, ನಮ್ಮ ಒಂದು ಸ್ವಾಭಿಮಾನದ ಪ್ರತೀಕವಾಗಿರ್ತಕ್ಕಂಥ ಈ ಕಾರ್ಯಕ್ರಮವನ್ನು ಭಾಳಷ್ಟು ವಿಜೃಂಭಣೆಯಿಂದ ಮತ್ತು ಅಷ್ಟೇ ಅರ್ಥಪೂರ್ಣವಾಗಿ ನಾವೆಲ್ಲರೂ ಕೂಡ ಸಮ್ಮೇಳನವನ್ನು ಯಶಸ್ವಿಗೊಳಿಸೋಣ, ಅದಕ್ಕೆ ತಾವೆಲ್ಲರೂ ಕೂಡ ಭಾಗಿಯಾಗಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಭಾಳ ಸಂತೋಷದಿಂದ ಈ ಲಾಂಛನವನ್ನು ನಾವೆಲ್ಲರೂ ಕೂಡ ಇವತ್ತು ಬಿಡುಗಡೆ ಮಾಡಿದ್ದೇವೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಕಾರ್ಯಕ್ರಮ ನಿರಂತರವಾಗಿ ನಡೀಲಿ, ಎಲ್ಲೂ ಕೂಡ ಅಡೆತಡೆ ಬಾರದಾಗಿ ಕನ್ನಡ ರಥವನ್ನು ಎಳಿತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡೋಣ. ಎಲ್ಲರೂ ಪ್ರೀತಿ ವಿಶ್ವಾಸದಿಂದ, ಆತ್ಮೀಯತೆಯಿಂದ, ಭಾತೃತ್ವದಿಂದ ನಾವೆಲ್ಲರೂ ಕೂಡ ಇದರಲ್ಲಿ ಪಾಲ್ಗೊಳ್ಳೋಣ ಅಂತಕ್ಕಂಥ ಮಾತನ್ನು ಹೇಳಿ ನಾವು ಸಮಾಪ್ತಿ.
ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಶರಣೇಗೌಡ ಪೊಲೀಸ್ ಪಾಟೀಲ್ ಅವರು ಮಾತನಾಡಿ, ತಮ್ಮ 3 ವರ್ಷಗಳ ಆಡಳಿತಾವಧಿಯಲ್ಲಿ ಮೊದಲ ತಾಲೂಕು ಸಮ್ಮೇಳನ ಕುಷ್ಟಗಿಯಿಂದ ನಡೆಯುತ್ತಿದೆ. ಜೊತೆಗೆ ಅತಿ ಹೆಚ್ಚು ಸಮ್ಮೇಳನ ನಡೆಸಿದ ಶ್ರೇಯಸ್ಸು ಕುಷ್ಟಗಿ ತಾಲೂಕಿಗೆ ಸಲ್ಲುತ್ತದೆ. ಹೆಚ್ಚು ಕ್ರಿಯಾಶೀಲರನ್ನು ಹೊಂದಿರುವ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಪ್ರಮುಖರು, ಪಕ್ಷಾತೀತವಾಗಿ ಎಲ್ಲ ಕ್ಷೇತ್ರದ ಗಣ್ಯರು ಹಾಗೂ ವಿಶೇಷವಾಗಿ ಹುಲಿಗೇರಿ ಗ್ರಾಮಸ್ಥರನ್ನು ವಿಶ್ವಾಸ ಸಹಕಾರ ಪಡೆದುಕೊಂಡು ಸಮ್ಮೇಳನ ಯಶಸ್ಸುಗೊಳಿಸಬೇಕು. ಜೊತೆಗೆ ಶಾಶ್ವತವಾಗಿ ನೆನಪಿಡುವ ಸ್ಮರಣ ಸಂಚಿಕೆಯನ್ನು ಉತ್ತಮ ಬರಹಗಳೊಂದಿಗೆ ಅಚ್ಚುಕಟ್ಟಾಗಿ ಮುದ್ರಿಸಬೇಕು. ಜಿಲ್ಲಾ ಘಟಕ ಎಲ್ಲ ರೀತಿಯ ಸಹಕಾರ ನೀಡಲಿದೆ ಎಂದು ಹೇಳಿದರು.
3.5 ವರ್ಷ ಅವಧಿ ಮುಗಿದ್ರು ಒಂದು ಸಮ್ಮೇಳನ ಆಗಿರಲಿಲ್ಲ. ಒಂದು ಸಮ್ಮೇಳನ ಮಾಡಿದ್ದೀವಿ ಫಸ್ಟಿಗೆ, ಅದು ಜಿಲ್ಲಾ ಸಮ್ಮೇಳನವನ್ನು. ಅದ್ರ ಹೊರತಾಗಿ ಹನುಮಸಾಗರದಲ್ಲಿ ಭಾಳ ಯಶಸ್ವಿ ಸಮ್ಮೇಳನ ಆಯಿತು. ಸಾಗರು ಸಹ ಪಾಲ್ಗೊಂಡು ಇದಾಯಿತು. ಅದ್ರ ತರುವಾಯ ತಾಲೂಕು ಸಮ್ಮೇಳನಗಳು ಆಗಬೇಕಾಗಿತ್ತು ಕುಷ್ಟಗಿ ತಾಲೂಕಿನಲ್ಲಿ. ನಾ ಕಂಡಂತೆ ಇಡೀ ಒಂದು ಜಿಲ್ಲೆಯಲ್ಲಿ ಇವತ್ತು 7 ತಾಲೂಕಲ್ಲಿ, ಆ 7 ತಾಲೂಕಿನಲ್ಲಿ ನನ್ನ ಒಂದು 20 ವರ್ಷ ಪರಿಷತ್ತಿನ ಅನುಭವದಲ್ಲಿ ಈ ಸಾಹಿತ್ಯಿಕವಾಗಿ ಆಗಲಿ ಕಲಾತ್ಮಕವಾಗಿ ಆಗಲಿ ಈ ಪರಿಷತ್ತನ್ನು ಒಂದು ಅದ್ಭುತವಾಗಿ ಸುಂದರವಾಗಿ ಕಟ್ಟಿಕೊಟ್ಟಿರುವಂಥ ಒಂದು ತಾಲೂಕು ಏನಾರು ಇದ್ದರೆ ಅದು ಕುಷ್ಟಗಿ ತಾಲೂಕು. ಅಂಥದ್ರಲ್ಲಿ ಸ್ವಲ್ಪ ಏನೋ ಒಂದು ಜಡ ಬರದಂಥ ಪರಿಸ್ಥಿತಿಯನ್ನು ಇವತ್ತು ಭಾಳ ನಿರೀಕ್ಷೆ ಏನಿತ್ತು ಕುಷ್ಟಗಿ ತಾಲೂಕಿನ ಬಗ್ಗೆ, ಈ ನಾಡಿನ ಕನ್ನಡಿಗರ ಲೇಖಕರ ಸಾಹಿತಿಗಳ ಒಂದು ಅಭಿಪ್ರಾಯ ಏನಿತ್ತು ಅದನ್ನು ಪುನರುಜ್ಜೀವನಗೊಳಿಸುವಂಥ ಒಂದು ವಾತಾವರಣ ಇವತ್ತು ಈ ಒಂದು ತಿಂಗಳಲ್ಲಿ ಸೃಷ್ಟಿಯಾಗಿದೆ. ಅದಕ್ಕೆ ನಾನು ಅಧ್ಯಕ್ಷನಾಗಿ, ಜಿಲ್ಲಾಧ್ಯಕ್ಷನಾಗಿ, ಮಾನ್ಯ ಶಾಸಕರು ಮತ್ತು ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳು, ಕನ್ನಡ ಒಂದು ಕಟ್ಟಾಳುಗಳಿಗೆ, ಮಾಧ್ಯಮ ಮಿತ್ರರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇಂಥ ಒಂದು ವಾತಾವರಣ ಇನ್ನು ನಿತ್ಯ, ಇನ್ನೂ 2-2.5 ವರ್ಷ ಅವಧಿ ಇದೆ. ಆ ಗ್ಯಾಪನ್ನು ಮೀರಿ ಹೆಚ್ಚಿಗೆ ಕೆಲಸ ಮಾಡಿದ್ರು ಅಂತಕ್ಕಂಥ ಒಂದು ಸಾಹಿತ್ಯಿಕ ಕಾರ್ಯಕ್ರಮಗಳು ಇಲ್ಲಿ ಜರುಗಲಿ. ಯಾಕಂದರೆ ಶಾಸಕರು ನಮಗೆ ಅಂತ ಎಲ್ಲ ರೀತಿಯಂಥ ಸ್ಪಂದನೆ ಸಹಕಾರವನ್ನು ನೀಡುವಂಥ ಸಿಕ್ಕಿರೋದ್ರಿಂದ, ಜೊತೆಗೆ ಎಲ್ಲ ಮಾಜಿ ಅಧ್ಯಕ್ಷರು, ಪದಾಧಿಕಾರಿಗಳು ಅವ್ರಿಗೆ ಕೊರಿತಾ ಇದೆ. ಸ್ವಲ್ಪ ನಿಷ್ಕ್ರಿಯ ಆಗಿತ್ತು, ಇದು ಇನ್ನು ಆಗಬಾರ್ದು ಕುಷ್ಟಗಿಯಲ್ಲಿ ಅಂತ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿ ಮಾಡಬೇಕಂತ. ಕನ್ನಡ ಸಾಹಿತ್ಯ ಪರಿಷತ್ತು ಅಂತಂದರೆ ಇವತ್ತು 110 ವರ್ಷ ಇತಿಹಾಸ ಇದೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಇದನ್ನು ನಮಗೆ ನಾಲ್ವಡಿ ಕೃಷ್ಣರಾಜರವರು, ಸರ್ ಎಂ ವಿಶ್ವೇಶ್ವರವರು ಕಟ್ಟಿಕೊಟ್ಟಿದ್ದಾರೆ. ಸ್ವಾತಂತ್ರ್ಯಕ್ಕಾಗಿ ಒಂದು ಬಳಗ ಹೋರಾಡ್ತಾ ಇದ್ದರೆ, ಕನ್ನಡ ಉಳಿವಿಗಾಗಿ, ಕನ್ನಡ ಬೆಳವಿಗಾಗಿ ಒಂದು ಬಳಗ ಇತ್ತು. ಅಂಥ ಶ್ರೀಮಂತಿಕೆ ಸಾಮ್ರಾಜ್ಯದಲ್ಲಿ ಇದರ ಅವಶ್ಯಕತೆ ಇತ್ತು ಅಂತ ಮನಗಂಡು ಅವತ್ತು ಕಟ್ಟಿಕೊಟ್ಟಿದ್ದಾರೆ. ಅಂದರೆ ಈ ಭಾಷೆ ಇವತ್ತು ಏನು ಇಂಗ್ಲೀಷ್ ಭಾಷೆ ಜಾಗತಿಕ ಭಾಷೆ ಆಗಿದೆಯಲ್ಲ, ಆ ಭಾಷೆ ಅಂತ ಇರಲಿ ಅಂತ ಅವತ್ತು ಕನಸು ಕಟ್ಕೊಂಡು ಆದ್ರೆ ನಾವು ಎಲ್ಲಿದ್ದೀವಿ ಅಂತ ನಾವೆಲ್ಲರೂ ಯೋಚನೆ ಮಾಡ್ಬೇಕಾಗಿದೆ.
ಹೂಲಗೇರಿ ಗ್ರಾಮದ ಪ್ರಮುಖರಾದ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಪ್ರಕಾಶ್ ಚೌಹಾಣ್, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಸುರೇಶ್ ಕುಂಟನಗೌಡರು, ಕೇಂದ್ರ ಸಂಘ ಸಂಸ್ಥೆಗಳ ಪ್ರತಿನಿಧಿ ನಬೀಸಾಬ್ ಕುಷ್ಟಗಿ ಇನ್ನಿತರರು ಮಾತನಾಡಿದರು. ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷ ಲೆಂಕಪ್ಪ ವಾಲಿಕಾರ್, ಮಾಜಿ ಅಧ್ಯಕ್ಷರಾದ ಶರಣಪ್ಪ ವಡಿಗೇರಿ, ಹನುಮೇಶ್ ಗುಮ್ಗೇರಿ, ನಟರಾಜ್ ಸೋನಾರ್, ಚಂದಪ್ಪ ಹಕ್ಕಿ, ಜಿಲ್ಲಾ ಕೋಶಾಧ್ಯಕ್ಷ ರಮೇಶ್ ಕುಲಕರ್ಣಿ, ಶ್ರೀನಿವಾಸ್ ಜಹಗೀರ್ದಾರ್, ಮಹಮ್ಮದ್ ಕರೀಂ ಒಂಟೆಳ್ಳಿ, ಹುಲ್ಗೇರಿ ಗ್ರಾಮದ ಪ್ರಮುಖ ಮುತ್ತಣ್ಣ ಹುಲ್ಗೇರಿ, ಶೇಖರ್ ಹೊರಪೇಟೆ, ಅಬ್ದುಲ್ ರಜಾಕ್ ಟೇಲರ್, ಬಸವರಾಜ್ ಉಪುಲ್ದಿನ್ನಿ, ನಿಂಗಪ್ಪ ಸಜ್ಜನ್, ಶೈಲಜಾ ಬಾಗ್ಲಿ, ಮಯೂರಿ ಇನ್ನಿತರರು ಹಾಜರಿದ್ದರು.
ನಾವೆಲ್ಲರೂ ಸಹಕಾರ ಕೊಡ್ತೀವಿ ತಮ್ಮಲ್ಲಿ ಹೇಳ್ತಾ ನಾನು ಒಂದೆರಡು ಮಾತು.
3-4 ಗೋಷ್ಠಿಗಳನ್ನು ಏರ್ಪಡಿಸಿ ಒಂದು ಸಮಗ್ರವಾದಂಥ ಗೋಷ್ಠಿಗಳನ್ನು ಹಮ್ಮಿಕೊಳ್ಳಲಿ. ಅದರ ಜೊತೆಗೆ ಬೇರೆ ಬೇರೆ ಸಾಹಿತಿಗಳನ್ನು, ಬೇರೆ ಬೇರೆ ಕಲಾವಿದರನ್ನ ಎಲ್ಲರನ್ನ ಏನಪ್ಪ ಅಂತಂದ್ರೆ ಆಹ್ವಾನ ಮಾಡಿ ಅದು ಎಲ್ಲ ಸಮಿತಿಗಳನ್ನ ರಚನೆ ಮಾಡಿ ಸುಮಾರು 8-9 ಸಮಿತಿಗಳನ್ನ ರಚನೆ ಮಾಡಬೇಕಾಗುತ್ತೆ. ಅವನ್ನೆಲ್ಲವನ್ನ ಸಮಿತಿಗಳನ್ನ ರಚನೆ ಮಾಡಿ ನಾವು ಎಲ್ಲ ಹಿರಿಯರು ಏನು ಬಾಕಲೆಯವರು, ಆಮೇಲೆ ಶ್ರೀನಿವಾಸ್ ಅವರು, ತಾಲೂಕು ಅಧ್ಯಕ್ಷರು, ವಂಟೇಳಿ ಅವರು, ನಟರಾಜ್ ಅವರು, ನಮ್ಮ ಜಿಲ್ಲಾಧ್ಯಕ್ಷರು, ನಾವೆಲ್ಲ ಹುಲಿಗೇರಿಗೆ ಹೋದಾಗ ನಮಗೇನಪ್ಪ ಅಂದ್ರೆ ಅವರು ಎಲ್ಲಾ ರೀತಿಯಾದಂತಹ ಒಂದು ಸಹಕಾರವನ್ನ, ಭರವಸೆಯನ್ನ ನೀಡಿದ್ದಾರೆ. ಈ ನಿಟ್ಟಿನಲ್ಲಿ ಈ ಒಂದು ಸಮ್ಮೇಳನ ವಿಶಿಷ್ಟವಾಗಿ, ವಿನೂತನವಾಗಿ ನೆರವೇರಲಿ ಅನ್ನುವಂಥ ಮಾತುಗಳನ್ನ ಹೇಳ್ತಾ, ನಿಮ್ಮೆಲ್ಲರ ಸಹಕಾರ ತನು ಮನ ಧನದಿಂದ ಇರಲಿ ಅನ್ನುವಂಥ ಮಾತನ್ನ ಹೇಳ್ತಾ ಒಂದೆರಡು ಮಾತು ಆಡೋದಿಕ್ಕೆ ಅವಕಾಶ.